ಅಸಿತಗಿರಿಸಮಂಶಾತ್ ಕಜ್ಜಲಂ ಸಿಂಧುಪಾತ್ರೆ ಸುರತರುವರ ಶಾಖಾ ಲೇಖನಿ ಪತ್ರಮುರ್ವಿ ಲಿಖತಿ ಯದಿ ಗೃಹೀತ್ವಾ ಶಾರದಾ ಸರ್ವಕಾಲಂ ತದಪಿ ತವ ಗುಣಾನಾಂ ಈಶ ಪಾರಂ ನ ಯಾತಿ. ಓಂ ಶಾಂತಿ ಶಾಂತಿ ಶಾಂತಿ. ಬಸವಾದಿ ಪ್ರಮಥರಲ್ಲಿ ಪ್ರಣಮಿಸಿ ಈ ಸಮಾರಂಭದಲ್ಲಿ ರಾಮ್ಜಿ ಘೋರ್ಪಡೆಯವರು ಮತ್ತು ಅವರ ಪರಿವಾರದವರಿಗೆ ಆಶೀರ್ವದಿಸಲಿಕ್ಕೆ ಆಗಮಿಸಿದಂಥ ಪೂಜ್ಯಪಾದ ಶಂಕರಾರೂಢ ಶ್ರೀಗಳ ಚರಣಗಳಲ್ಲಿಯೂ, ಪೂಜ್ಯಪಾದ ವಿರಕ್ತ ಮಠದ ಬಸವಲಿಂಗ ಶ್ರೀಗಳ ಶ್ರೀಚರಣಗಳಲ್ಲಿಯೂ ವಂದಿಸುತ್ತಾ ವೇದಿಕೆಯ ಮೇಲಿರುವ ಹಿರಿಯರಿಗೂ ತಮ್ಮೆಲ್ಲರಿಗೂ ಅನಂತ ವಂದನೆಗಳು. ಹುಟ್ಟಹಬ್ಬ ಅಂತ ಆಚರಿಸಿಕೊಳ್ಳುವಂಥ ಒಂದು ಪದ್ಧತಿ, ಅದಕ್ಕೆ ವರ್ಧಂತಿ ಉತ್ಸವ ಅಂತ ಕರಿತೀವಿ. ನಮ್ಮ ವಯಸ್ಸು ಹೆಚ್ಚಾಗ್ತಾ ಇರುತ್ತೆ ಅಂತ ನಾವು ತಿಳ್ಕೊಂಡಿವಿ, ಹೆಚ್ಚಾಗೋದಿಲ್ಲ, ಅದು ಕಡಿಮೆ ಆಗ್ತಾ ಇರ್ತಾವೆ. 100ರೊಳಗೆ 50 ಕಡಿಮೆ ಅದು ಅಂತ ಅದರ ಅರ್ಥ. ಉಳಿದು 50 ಏನದಾವಲ್ಲ, ಅವುಗಳನ್ನು ಹೆಂಗೆ ಕಳಿಬೇಕು ಅನ್ನೋದಕ್ಕೆ ನಾವು ಸಿಂಹಾವಲೋಕನ, ನಮ್ಮ 50 ವರ್ಷ ಹೆಂಗೆ ಕಳೆದು ಅದರ ಚಿಂತನೆಯನ್ನು ಮಾಡ್ತಾ ಮುಂದಿನ 50 ವರ್ಷ ಒಂದು ವೇಳೆ ಪೂರ್ತಿಯಾಗಿ ಸಿಕ್ಕು ಅಂತಂದ್ರೆ ಅವನು ಯಾವ ರೀತಿಯಾಗಿ ಬಳಸ್ಕೋಬೇಕು. ಎಲ್ಲರೂ ಹೇಳಿದ್ರು ಯಾವ ಕಾರ್ಯಕ್ಕಾಗಿ ಬಂದಿದ್ದೀವಿ, ಅದರಲ್ಲಿ ಎಷ್ಟು ಸಾಧ್ಯವಾಗಿದೆ, ಇನ್ನು ಉಳಿದದ್ದೆಷ್ಟೈತಿ, ಅದನ್ನು ಸಾಧ್ಯ ಮಾಡಲಿಕ್ಕೆ ನಾನು ಏನು ಮಾಡಬೇಕು ಅಂತ ಚಿಂತಿಸುವಂಥ ದಿವಸ. ನಾವ್ಯಾರೂ ಅಪೇಕ್ಷೆ ಪಡದೆ ಹುಟ್ಟಿ ಬಂದೀವಿ. ಬಂದ ನಂತರ ನಮಗೇನು ಸಾಧ್ಯ ಇತ್ತೋ ಅದನ್ನು ಕಲ್ತೀವಿ. ತಂದೆ ತಾಯಿಗಳ ಇಚ್ಛೆಯಂತೆ ಸ್ವಲ್ಪ, ನಮ್ಮ ಇಚ್ಛೆಯಂತೆ ಸ್ವಲ್ಪ, ಬದುಕುವುದಕ್ಕೆ ಏನು ಬೇಕಾಗ್ತದೋ ಅಂಥ ಒಂದು ತರಬೇತಿಯನ್ನು ಆಯುಷ್ಯದ ಮೊದಲ ಘಟ್ಟದಲ್ಲಿ ಹಿಂದೂ ಧರ್ಮ ಯಾಕೆ ಶ್ರೇಷ್ಠ ಅಂತಂದ್ರೆ ಜಗತ್ತಿನ ಏಕೈಕ ಧರ್ಮ ಹಿಂದೂ ಧರ್ಮ. ಮನುಷ್ಯ ಯಾವ ರೀತಿಯಾಗಿ ತನ್ನ ಜೀವನವನ್ನು ಸಾಗಿಸಬೇಕು ಅನ್ನೋದನ್ನು ಬಹಳ ತರ್ಕಬದ್ಧ ಪದ್ಧತಿಯಲ್ಲಿ ರೂಪಿಸಿಕೊಳ್ಳುವಂತಹ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದೆ. ಸರಾಸರಿಯಾಗಿ ಒಂದು 100 ವರ್ಷ ಆಯುಷ್ಯವನ್ನು ಮನುಷ್ಯನಿಗೆ ಕೊಟ್ಟಿದ್ದರೆ ಅದರಲ್ಲಿ 4 ಭಾಗಗಳನ್ನು ಮಾಡಿ ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ. ಪ್ರತಿಯೊಬ್ಬ ಭಾರತೀಯ ಬದುಕಬೇಕಾದದ್ದು ಹೀಗೆ ಅಂತ. ಬ್ರಹ್ಮಚರ್ಯ ಅಂದರೆ ವಿದ್ಯಾರ್ಜನೆಗಾಗಿ ಕಳೆಯುವಂಥ ದಿನಗಳು. ಎರಡನೆಯದು ಅರ್ಥಾರ್ಜನೆಯನ್ನು ಮಾಡಿಕೊಳ್ಳುವಂಥದ್ದು. ಮೂರನೆಯ ಭಾಗ ಪುಣ್ಯಾರ್ಜನೆಯನ್ನು ಮಾಡಿಕೊಳ್ಳುವಂಥದ್ದು. ನಾಲ್ಕನೆಯ ಭಾಗದಲ್ಲಿ ಆನಂದವಾಗಿರೋದು ಅಂತ 4 ಭಾಗಗಳನ್ನು ಮಾಡಿ, ಮತ್ತು ಅದು ಸೋಮವಾರದಿಂದ ರವಿವಾರದವರೆಗೆ ಯಾವ ಯಾವ ದಿವಸ ಏನೇನು ಮಾಡಬೇಕು ಅದನ್ನು ಸಹಿತ, ಆಮೇಲೆ ಪ್ರತಿ ದಿವಸ ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ರಾತ್ರಿ ಮಲಗುವವರೆಗೆ ನಮ್ಮ ದಿನಚರ್ಯೆ ಹೇಗಿರಬೇಕು ಅನ್ನೋದನ್ನು ರೂಪಿಸಿಕೊಟ್ಟದ್ದು ಜಗತ್ತಿನ ಏಕೈಕ ಧರ್ಮ ಇದು ಹಿಂದೂ ಧರ್ಮ. ಉಳಿದ ಯಾವ ಕಡೆನೂ ಈ ವ್ಯವಸ್ಥೆ ಇಲ್ಲ. ನಾನು ಬೇರೆ ಧರ್ಮಗಳನ್ನು ಅಧ್ಯಯನ ಮಾಡಿದ್ದೀನಿ, ಜಗತ್ತಿನ ಅನೇಕ ಧರ್ಮಗಳನ್ನು. ಈ ವ್ಯವಸ್ಥೆ ಎಲ್ಲಿಯೂ ಇಲ್ಲ, ನಾವು ಯಾವಾಗ ಏನು ಮಾಡಬೇಕು ಅಂತ. ಆಯುಷ್ಯದ ಮೊದಲ ಭಾಗದಲ್ಲಿ ನಾವು ವಿದ್ಯಾರ್ಜನೆಯನ್ನು ಮಾಡಬೇಕು ಅಂತಿದೆ. ವಿದ್ಯಾರ್ಜನೆ ಅಂದರೆ ವಿದ್ಯೆ ಅಂದರೆ ಎರಡು, ವಿದ್ಯಾನಾಮ ಅಧ್ಯಾತ್ಮ ವಿದ್ಯಾ ಅಂತ ಒಂದು, ಅಥವಾ ನಮ್ಮ ಮುಂಡಕ ಉಪನಿಷತ್ತು ಹೇಳುವಂತೆ ಪರಾವಿದ್ಯಾ ಮತ್ತು ಅಪರಾವಿದ್ಯಾ ಅಂತ. ಪರಾವಿದ್ಯಾ ಅಂದರೆ ಶ್ರೇಷ್ಠ ಆತ್ಮವಿದ್ಯೆ, ಪರಮಾತ್ಮನನ್ನು ತಿಳಿಯುವಂಥ ವಿದ್ಯೆ. ಅಪರಾವಿದ್ಯೆ ಅಂದ್ರೆ ಬದುಕಲಿಕ್ಕೆ ಬೇಕಾದಂಥ ವಿದ್ಯೆಯನ್ನು ಕಲಿಯೋದು. ಬದುಕಲಿಕ್ಕೆ ಏನು ಬೇಕು? ಕೆಲಸ ಬೇಕು ಬದುಕಲಿಕ್ಕೆ. ಕೆಲಸಗಳು ಸಾವಿರ ಸಾವಿರ ಕೆಲಸಗಳು. ಆ ಕೆಲಸಗಳನ್ನು ಹೇಗೆ ಮಾಡಬೇಕು ಅನ್ನೋದನ್ನು ಕಲಿಯೋದು, ಹೇಗೆ ಮಾಡಬೇಕು ಅನ್ನೋದನ್ನು ಕಲಿಯೋದು. ಕೆಲಸ ಮಾಡಲಿಕ್ಕೆ ಇನ್ಸ್ಟ್ರೂಮೆಂಟ್ ಎಲ್ಲರಿಗೂ ಸೇಮ್ ಇವೆ. ಇನ್ಸ್ಟ್ರೂಮೆಂಟ್ ಏನು ಇವೆ? ಎರಡು ಕೈಗಳೇ ಇನ್ಸ್ಟ್ರೂಮೆಂಟು, ಇವೆರಡು ಕಣ್ಣು, ಎರಡು ಕಿವಿ, ಒಂದು ಬಾಯಿ, ಇವೆರಡು ಕೈ, ಎರಡು ಕಾಲು, ಇಷ್ಟೇ ಇನ್ಸ್ಟ್ರೂಮೆಂಟ್. ಪ್ರತಿಯೊಬ್ಬನಿಗೂ ಈ ಜಗತ್ತಿನೊಳಗೆ ಯಾರು ಹುಟ್ಟಿ ಬಂದಾರ ಅವ್ರಿಗೆ ಇವೇ ಇನ್ಸ್ಟ್ರೂಮೆಂಟು. ಈ ಇನ್ಸ್ಟ್ರೂಮೆಂಟನ್ನು ಬಳಸ್ಕೊಂಡು ಹೇಗೆ ಕೆಲಸ ಮಾಡಬೇಕು ಅನ್ನೋದಕ್ಕೆ ದೇವ್ರೇನು ನಮಗೆ ಬುದ್ಧಿ ಕೊಟ್ಟಾನಲ್ಲ, ಆ ಬುದ್ಧಿಯೊಳಗೆ ನಾವು ಏನನ್ನು ತುಂಬ್ತೀವಿ. ವಿದ್ಯಾರ್ಜನೆ ಅಂದ್ರೆ ಈ ಬದುಕುವ ಕಲೆಗಳನ್ನು ಏನೇನು ತುಂಬ್ತೀವಿ ಅದು ಬಹಳ ಮುಖ್ಯ. ಏನು ತುಂಬ್ತೀವಿ ನಾವು? ಯಾರಿಗೆ ವ್ಯಾಪಾರ ಮಾಡೋ ಇಚ್ಛೆ ಇರ್ತೈತೆ, ಅವ್ನು ವ್ಯಾಪಾರ ತುಂಬ್ತಾನ.
ಯಾರಿಗೆ ನೌಕರಿ ಮಾಡೋ ಇಚ್ಛೆ ಇರ್ತೈತೆ ಅವ್ರಿಗೆ ನೌಕರಿ ತುಂಬತಾನ. ಯಾರಿಗೆ ಕೃಷಿ ಮಾಡೋ ಇಚ್ಛೆ ಐತಿ ಅವ ಕೃಷಿ ತುಂಬತಾನ. ಯಾರಿಗೆ ಹಾಡು ಇಚ್ಛೆ ಐತಿ ಅವ ಸಂಗೀತ ತುಂಬತಾನ. ಯಾರಿಗೆ ವೈದ್ಯ ಆಗ್ಬೇಕನ್ನಿಸ್ತೈತಿ ಅವ ವೈದ್ಯ ವಿದ್ಯೆಯನ್ನು ತುಂಬತಾನ. ಯಾರಿಗೆ ಅಭಿಯಂತ ಆಗ್ಬೇಕನ್ನಿಸ್ತೈತಿ ಅವ ಅಭಿಯಂತ ವಿದ್ಯೆಯನ್ನು. ಹೀಗೆ ಸಾವಿರ ಸಾವಿರ ವಿದ್ಯೆಗಳು, ಒಂದಲ್ಲ ಎರಡಲ್ಲ, ಅವನ್ನು ತುಂಬಿಕೊಂಡಿರ್ತಾನ. ತುಂಬಿಕೊಂಡು ತನಗೆ ಯಾವುದು ಹೊಂದಾಣಿಕೆ ಆಕ್ಕೈತಿ ಅಂಥ ಒಂದು ವಿದ್ಯೆಯನ್ನು ಕೈಯಾಗ ತಗೊಂಡು ಅದರ ಮೇಲೆ ತನ್ನ ಜೀವನವನ್ನು ರೂಪಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಿರ್ತಾನೆ. ಯಾರಿಗೆ ಈಗ ಇವರ ನಮ್ಮ ಘೋರ್ಪಡೆಯವ್ರ ಮನೆಯವರು ಒಬ್ಬರು ಬ್ಯಾಂಕಿನಾಗ ಅದಾರ, ಹೌದಲ್ಲೋ? ಮ್ಯಾನೇಜರ್ ಅದಾನ ಒಬ್ಬ,
ಮನೆ ವ್ಯಾಪಾರ ಮಾಡ್ತಾರೆ.
ಒಬ್ಬವ ವ್ಯಾಪಾರ ಮಾಡ್ತಾನ, ಒಬ್ಬವ ಬ್ಯಾಂಕಿನಾಗ ಮ್ಯಾನೇಜರ್ ಅದಾನ, ಮತ್ತೊಬ್ಬವ
ಇವರಿಬ್ಬರೇ ಉದ್ಯೋಗ ಮಾಡ್ತಾರ.
ಇವರಿಬ್ರನ ಒಂದು ಅರಿಬಿ ಅಂಗಡಿ, ಮತ್ತೊಂದು ಅವರು
ಅಲ್ಲ, ಅವ್ರ ಅಂಗಡಿ ಬೇರೆದವ್ರು. ಮನೆಗೆ ಹೋಗಿದ್ದಲ್ಲ ಪ್ರಸಾದಕ್ಕೆ ಅವ್ರು.
ಅವರು ಇವ್ರಿಬ್ಬರು ಅಣ್ಣ ತಮ್ಮ. ಇವರಿಬ್ಬರು ತಮಗೇನು ಬೇಕು ವ್ಯಾಪಾರ ಮಾಡೋದನ್ನು ಕಲ್ಕೊಂಡಾರ, ಅದನ್ನು ತುಂಬಿಕೊಂಡಾರ, ಅದನ್ನು ಮಾಡ್ತಾರೆ. ಇವ್ರ ಮಕ್ಕಳಿಗೆ ಏನು ಬೇಕೋ ಅದನ್ನು ಕೊಡ್ತಾ ಇದ್ದಾರೆ ವಿದ್ಯೆಯನ್ನು. ಈಗ ಅವ್ರು ತುಂಬಿಕೊಳ್ತಾ ಇದ್ದಾರೆ, ಅದ್ರ ಮ್ಯಾಗ ಅವ್ರವ್ರ ಜೀವನ ಕಟ್ಕೊಳ್ತಾರೆ. ಇದನ್ನು ತುಂಬಿಕೊಳ್ಳೋದು ಬಹಳ ಮಹತ್ವದ್ದಿರ್ತೈತಿ. ನಾವೆಲ್ಲರೂ ನಮ್ಮ ಜೀವನಕ್ಕೆ ಇದನ್ನೇ ಕಟ್ಕೊಳ್ಳೋದು. ಇನ್ನು ಕೆಲವು ಜನ ಸುಮ್ಮನೆ ಕಳ್ಸ್ಯಾರಂತ ಹೋಗಿ ಏನಾರ ತಲೆಯಾಗ ಹಾಕ್ಕೊಂಡು ಕಳ್ಸಿರ್ತಾರೆ, ಒಂದನ್ನು ತುಂಬಾಕ ತುಂಬ್ಕೊಂಡು ಬರ್ತಾರೆ ಮತ್ತೊಂದನ್ನು. ಮನೆಗೆ ಬಂದು ಮತ್ತೆ ಮೂರನೇ ಕೆಲಸನ ಮಾಡೋಕ್ಕೆ ಶುರು ಮಾಡಿರ್ತಾರೆ, ರಿಸಲ್ಟ್ ನಾಲ್ಕನೇ ನಮೂನಿದು ಬಂದಿರ್ತೈತಿ. ಹಿಂಗೂ ಆಗ್ತಾವೆ ನಮ್ಗೆ, ಇಲ್ಲಂತೇನಿಲ್ಲ. ನಾವೇನು ಸ್ವಾಮಿಗಳಾಗ್ಬೇಕಂತ ಬಂದವರಲ್ಲಪ್ಪ. ನಮ್ಮ ಮನ್ಯಾಗೂ ಇವನು ಸ್ವಾಮಿ ಮಾಡಬೇಕು ಅಂತೇನು ನಮ್ಮ ತಲೆಯಾಗ ವಿದ್ಯೆ ತುಂಬಿದ್ದಿಲ್ಲ. ನಾವು ಆಕ್ಸಿಡೆಂಟಲ್ ಸನ್ಯಾಸಿ. ಏನೇನೋ ಮಾಡ್ಬೇಕಂತ ಅವರು ಕನಸು ಕಟ್ಕೊಂಡಿದ್ರು, ಇವರು ಕನಸು ಕಟ್ಕೊಂಡಿದ್ರು, ಈಗ ಹಾಕಿ ಕುಂತೀವಿ ಹಿಂಗೆ. ನಮ್ಮಂಥ ಕಂಪ್ನಿನೂ ರಗಡೆ ಇರ್ತೈತಿ. ಏನೋ ಮಾಡಕ್ಕೆ ಹೋಗಿ ಏನೋ ಮಾಡಕ್ಕೆ ಹತ್ತಿರ್ತಾರೆ. ಆದ್ರೆ ಯಾವುದನ್ನು ನಾವು ಕೈಯಾಗ ತೊಗೊಂಡಿವಲ್ಲ ಅದಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕು, ಇದು ನಿಜವಾದ ಕರ್ತವ್ಯ. ಇರ್ಲಿಕ್ಕಂದ್ರೆ ನಾವು ಮುಟ್ಟಾಳ್ತನ ಮಾಡ್ತೀವಿ ನಮ್ಮ ಜೀವನದಾಗ. ನಾವು ಯಾವ ವೃತ್ತಿಯನ್ನು ಸ್ವೀಕರಿಸ್ತೀವಲ್ಲ ಆ ವೃತ್ತಿಗೆ ನ್ಯಾಯವನ್ನು ಒದಗಿಸದೆ ಅನ್ಯಾಯ ಮಾಡ್ತಿರ್ತೀವಿ ಬಹಳ ಮಂದಿ. ನಾವು ವ್ಯಾಪಾರ ಅಂತ ಸ್ವೀಕರಿಸಿವಿ ಅಂದ್ರೆ ಚೆನ್ನಾಗಿ ವ್ಯಾಪಾರ ಮಾಡೋಕ್ಕೆ ಕಲಿಬೇಕು.
ನಾನೊಬ್ಬ ಶಿಕ್ಷಕ ಆಗಬೇಕು ಅಂತ ಬಯಸೀನಿ ಅಂದ್ರೆ ನಾನು ಶಿಕ್ಷಕ ಆ ವೃತ್ತಿಗೆ ನ್ಯಾಯ ಒದಗಿಸ್ಬೇಕು. ನಾನೊಬ್ಬ ಇಂಜಿನಿಯರ್ ಆಗ್ಬೇಕಂದಿನಿ ಅಂದ್ರೆ ಆ ವೃತ್ತಿಗೆ ನ್ಯಾಯ ಒದಗಿಸ್ಬೇಕು. ಡಾಕ್ಟ್ರ್ ಆಗ್ಬೇಕಂದ್ರೆ ನ್ಯಾಯ ನಾವೊಬ್ಬ ಕೃಷಿಕ ಆಗಬೇಕು ಅಂತ ಇಚ್ಛೆ ಪಟ್ಟೀನಿ ಅಂದ್ರೆ ಆ ಕೃಷಿಗೆ ನ್ಯಾಯ ಒದಗಿಸ್ಬೇಕು. ನಾನೊಬ್ಬ ಸ್ವಾಮಿ ಆಗಬೇಕು ಅಂತ ಬಂದೀನಿ ಅಂದ ಮ್ಯಾಗ ಈ ವೃತ್ತಿಗೆ ನ್ಯಾಯ ಒದಗಿಸ್ಬೇಕು. ಅದನ್ನು ಬಿಟ್ಟು ನೀ ಬಿಟ್ಟು ಬಂದಿಯಲ್ಪ, ಒಂದು ಸಾರಿ ಮನೆ ಬಿಟ್ಟು ಬಂದಿಯಲ್ಲ, ಚೆನ್ನಾಗಿ ಮನೆ ಬಿಟ್ಟು ಬರ್ಬೇಕು. ಮತ್ತು ಚೆನ್ನಾಗಿ ಬಿಟ್ಟು ಬರ್ಬೇಕು. ನಾವು ಚೆಂದಾಗಿ ಬಿಡೋದಿಲ್ಲ ಅದನ್ನು. ನಾವರ ಮನೆಗೆ ಹೋಗೋದು ಬರೋದು ಮಾಡ್ತೀವಿ ಒಂದು, ಇರ್ಲಿಕ್ಕಂದ್ರೆ ಮನೆಯಾರ ತಂದು ಮಠದಾಗ ಇಟ್ಕೋತೀವಿ ಒಂದು. ಇದು ಸನ್ಯಾಸಕ್ಕೆ ಶೋಭಿಸುವಂಥದ್ದಲ್ಲ. ಬಿಟ್ಟಿ ಅಂದ್ರೆ ಚೆನ್ನಾಗಿ ಬಿಡ್ಬೇಕು, ಕರ್ಕೊಂಡು ಅಂದ್ರೆ ಅದನ್ನು ಹೊಳ್ಳಿ ಎಂದೂ ಆಯುಷ್ಯದಾಗ ನೆಕ್ಕಕ್ಕೆ ಬರೋದಿಲ್ಲ. ಅಂದ್ರೆ ಪೂರ್ವಾಶ್ರಮ ಪೂರ್ವಾಶ್ರಯಗಳ ಜೊತೆ ಸಂಪರ್ಕ ಯಾವಾಗೂ ಇಟ್ಕೋಬಾರ್ದು. ಅವ ಇಟ್ಕೊಂಡು ಅವ ಸನ್ಯಾಸಿನೇ ಅಲ್ಲವ. ಅವ ಒಬ್ಬವ ವೇಷಗಾರ ಪೈಕಿ. ವೇಷಗಾರ ಅಂದ್ರೆ ಗೊತ್ತಾಕೈತಲ್ಲ ನಿಮ್ಗೆ, ವೇಷಗಾರರು ಅಷ್ಟೇ ಅವ್ರು. ಯಾಕಂತಂದ್ರೆ ಸುಮ್ಮ ಮಂದಿಗೆ ಆಟಕ್ಕೆ ಮಾಡಿ ನಾಟಕ ಮಾಡಿ ತೋರಿಸ್ಬೇಕಂತಾರೆ ಅವ್ರು. ಆ ವೃತ್ತಿಯ ಜೊತೆ ಹೊಂದ್ಕೊಳ್ಳಿಕ್ಕೆ ತಯಾರಿಲ್ಲ ಅಂತ ಅರ್ಥ ಆಕೈತೆ ಅದು. ಅದಕ್ಕೆ ನಾವು ಯಾವುದನ್ನು ಸ್ವೀಕರಿಸ್ತೀವಲ್ಲ, ಇವತ್ತಿನ ದಿವಸ ನಾನು ರೈತರ ಕಡೆ ನೋಡ್ತಿರ್ತೇನೆ. ರೈತರು ರೈತರಾಗಬೇಕು ಅಂತ ತಿಳ್ಕೊಂಡು ಕೃಷಿ ವೃತ್ತಿಗಿಳ್ದಾರ. ಇನ್ನು ಕೆಲವು ಮಂದಿ ಏನೂ ಜಮಾಸ್ಲಿಲ್ಲ ಅಂತ ತಿಳ್ಕೊಂಡು ಕಡೆಗೆ, ಹೌದಲ್ಲ, ಭಾಳ ಮಂದಿ ಬಂದದ್ದು ಹಂಗೆ, ಏನೂ ಜಮಾಸ್ಲಿಲ್ಲ ಅಂದ್ರೆ ಒಯ್ದು ದನ ಕಾಯಕ್ಕೆ ಹಚ್ಚವನ್ ಅಂತಾರೆ. ದನ ಕಾಯ್ದೇನು ಅಷ್ಟು ಸುಲಭದ ಕೆಲಸ ಐತೆ ಅಂತೀರಿ ನೀವು, ಅದರಷ್ಟು ಕಠಿಣ ಕೆಲಸನ ಯಾವುದೂ ಅಲ್ಲ. ಯಾವಾಗ ದನ ಕಾಯಕ್ಕೆ ಬರ್ತೈತಲ್ಲ ಅವ ಜಗತ್ತನ್ನು ಕಾಯಕ್ಕೆ ಸಾಧ್ಯ ಐತಿ. ಯಾಕಂತಂದ್ರೆ ಮಾತಾಡಕ್ಕೆ ಬರಲಾರ್ದ ದನಗಳಿಗೆ ಹಸಿವೆ ಆಗೈತೇನೋ, ನೀರಡಿಕೆ ಆಗೈತೇನೋ, ಜಡ್ಡು ಬಂದೈತೇನೋ, ಬೆದಿಗೆ ಬಂದೈತೇನೋ, ಕರ ಹಾಕ್ತೈತೇನೋ, ಇದಕ್ಕೆ ಬ್ಯಾನ್ ಐತೇನೋ, ಬೇಕೇನೈತಿ, ಇದನ್ನೆಲ್ಲ ಹೇಳಲಾರ್ದ ತಿಳ್ಕೋಬೇಕು. ತಿಳ್ಕೊಂಡು ಅದನ್ನು ಸಂಭಾಳಿಸ್ಬೇಕು. ಅವಾಗೇನು ತಿಳಿತೈತೆ ದನ ಕಾಯೋಗಂತ, ಇವಾಗೇನು ತಿಳಿತೈತಪ್ಪ, ಇವಾಗೇನು ತಿಳಿತೈತಿ? ಹೇಳಿದ್ದು ತಿಳಿಯಲ್ದೇನು ದನದ್ದೇನು ತಿಳಿತೈತಿ ಇವಾಗ? ಮತ್ತು ಮಾತಾಡ್ಲಾಕ ಬರ್ಲಾರ್ದ ದನಗಳು ಹೆಗಲ ಮ್ಯಾಗ ನಗ ಇಟ್ಟು ಸಾಲು ಹಿಡ್ದು ನಡ್ಯಾಕ ಕಲಿಸ್ಬೇಕು. ಅದಕ್ಕೆ ಸಾಲು ಹಿಡ್ದು ನಡ್ಯಾಕ ಕಲಿಸ್ಬೇಕು ಅದನ್ನು. ಈ ದನ ಕಾಯೋನ್ ಕೆಲಸದು. ಅದಕ್ಕೆ ನಮ್ಮ ಒಕ್ಕಲಿಗರಿಗೆ ಯಾವಾಗಲೂ ಹೇಳ್ತಿರ್ತೇನೆ, ನೀವು ಮಾಡುವಂಥ ಕೆಲಸದ ಬಗ್ಗೆ ಯಾವಾಗಲೂ ಅಭಿಮಾನ ಪಡ್ರಿ. ಇದನ್ನು ಜಗತ್ತಿನಾಗ ಯಾರೂ ಮಾಡೋಕ್ಕಾಗೋದಿಲ್ಲ. ಎರಡು ಎತ್ತುಗಳು ತಗೊಂಡು ದನಗಳು ತಗೊಂಡು ಬದುಕುದಂದ್ರೆ ಸಾಮಾನ್ಯ ಕೆಲಸ ಅಲ್ಲಿದು. ನೋಡ್ರಿ, ಯಾವ ದನಾನು ಏನು ಬೇಕು ಅಂತ ಯಾವಾಗ ಹೇಳೋದಿಲ್ಲ, ಅದರ ಲಕ್ಷಣ ನೋಡಿ ತಿಳ್ಕೊಬೇಕು. ಮೂಗ ಬಾಯಿ ಒಣಗಿತ್ತು ಅಂದ್ರೆ ಇದಕ್ಕೆ ಜ್ವರ ಬಂದೈತಿ ಅಂತ ತಿಳ್ಕೊಬೇಕು. ಕಿವಿ ಹಿಡಿದು ನೋಡ್ಬೇಕು, ಇಲ್ಲಿ ಬೆಚ್ಚಗಿರ್ತೈತಿ, ಬೆಚ್ಚಗಾಗಿತ್ತು ಅಂತಂದ್ರೆ ಜ್ವರ ಬಂದೈತಿ ಇದಕ್ಕೆ, ಯಾಕೆ ಇದು ತಿನ್ನೋಲ್ದು ಉಣ್ಣೋಲ್ದು ಅಂದ್ರೆ ಇದಕ್ಕೆ ಏನೋ ಆಗೈತೆ ಅಂತ ತಿಳ್ಕೊಂಡು ಉಪಚಾರ ಮಾಡ್ಬೇಕು ಅದಕ್ಕೆ. ಹಾಲು ಕಡಿಮೆ ಆಯ್ತು ಅಂದ್ರೆ ಯಾಕೆ ಕಡಿಮೆ ಆಯ್ತು ಅಂತ ತಿಳ್ಕೊಬೇಕು. ಹಾಲ ಕೊಡಲಿಲ್ಲ ಅಂತಂದ್ರೆ ಇದಕ್ಕೆ ಏನಾಗೈತಿ ಅಂತ ನಾವು ಕಲ್ಪನಾ ಮಾಡ್ಕೋಬೇಕು, ವಿಚಾರ ಮಾಡ್ಬೇಕು. ಇದೇನು ಸಣ್ಣ ಕೆಲಸ ಅಲ್ಲ ಇದು, ಸಣ್ಣ ಕೆಲಸ ಅಲ್ಲ ಇದು. ಆಮ್ಯಾಗ ಅದಕ್ಕೆ ಹೊಟ್ಟೆ ಬಿತ್ತಂದ್ರೆ, ಹೊಟ್ಟೆ ಕಡಿತಿತ್ತಂದ್ರೆ, ಪಚನ ಆಗಲಿಲ್ಲ ಅಂದ್ರೆ ಅವೆಲ್ಲ ಅದರ ಲಕ್ಷಣಗಳ ಮ್ಯಾಗ ತಿಳ್ಕೊಬೇಕು. ಇಷ್ಟೆಲ್ಲ ಆಗಿ ಕೊಳಿ ಆಡ್ತಿತ್ತಂದ್ರೆ ಈ ಕೊಳಿ ಬೆದಿಗೆ ಬಂದದ್ರ ಸಂಕೇತ ಐತೋ, ಏನು ಕರ ಹಾಕೋದ್ರ ಸಂಕೇತ ಐತೋ ಅಂತ ತಿಳ್ಕೊಬೇಕು. ಒಂದೊಂದು ದನಗಳು ಕೆಚ್ಚಲ ಮಾಡ್ತಾವ, ಒಂದೊಂದು ದನ ಕೆಚ್ಚಲನ ಮಾಡಂಗಿಲ್ಲ, ದಡಗ್ಗನ ಕರನ ಹಾಕಿಬಿಡ್ತಾವ. ಅವ ರೈತ ಶಾಣೆ ಇದ್ರೆ ತಿಳ್ಕೊತಾನ, ಹಾಕಿದ ಸಗಣಿ ನೋಡಿ ತಿಳ್ಕೊತಾನವ. ಸಗಣಿ ಮ್ಯಾಗಿನ ಪರಿ ನೋಡಿ ಈ ಆಕಳ ಸ್ಥಿತಿ ಏನೈತೆ ಅಥವಾ ಎಮ್ಮೆ ಸ್ಥಿತಿ ಏನೈತೆ ಅಂತ ತಿಳ್ಕೊತಾನ. ಯಾರು ದನ ಕಾಯೋರಂತ ಬೈತಾರಲ್ಲ ನಮ್ಮ ರೈತಗೆ, ಯಾವ ಬೇಕಾದವನ್ ತೋರಿಸ್ರಿ ಅವ್ಗೆ ಗೊತ್ತಾಕೈತನ್ ಕೇಳ್ರಿ ಅವನು. ಏನೂ ಬರಲಾರ್ದ ರೈತಗೆ ಇದೆಲ್ಲ ಬರ್ತೈತಿ. ಇಷ್ಟಾಗಿನೂ ಸಹಿತ ಸರ್ಕಾರದವ್ರು ಅವನ್ನ ಅನ್ಸ್ಕಿಲ್ಡ್ ಲೇಬರ್ನ್ಯಾಗ ಹಾಕ್ಯಾರ. ಯಾವುದೇ ಬೆಳೆಯ ಮೌಲ್ಯ ನಿರ್ಧಾರಣೆ ಮಾಡಬೇಕಾಯ್ತು ಅಂತಂದ್ರೆ ಆ ಬೆಳೆಗೆ ಬರುವಂಥ ಖರ್ಚು ಎಷ್ಟು ಅಂತ ಲೆಕ್ಕ ಹಾಕ್ಬೇಕಾಕೈತಿ. ಮೊದಲು ಎಷ್ಟು ಎತ್ತುಗಳು ಜೋಡಿ ಹತ್ಯಾವು, ಎಷ್ಟು ಗೊಬ್ಬರ ಹತ್ತೈತಿ, ಎಷ್ಟು ನೀರು ಹತ್ತೈತಿ, ಎಷ್ಟು ಆಳುಗಳು ಹತ್ಯಾವು, ಹಾಗಾದ್ರೆ ಬಿತ್ತಾಕ ಎಷ್ಟು ಖರ್ಚು ಬಂತು, ಆಳಿಗೆ ಎಷ್ಟು ಖರ್ಚು ಬಂತು, ಇದನ್ನೆಲ್ಲ ಹಿಡಿದು ಆಮ್ಯಾಗ ಆ ಬೆಳೆಗೆ ಮೌಲ್ಯ ನಿರ್ಧಾರಣೆ ಮಾಡ್ತಾರೆ, ಮಿನಿಮಮ್ ಪ್ರೈಸ್ ಅಂತ ತಿಳ್ಕೊಂಡು. ಆವಾಗ ರೈತಗ ಸ್ಕಿಲ್ಡ್ ಲೇಬರ್ ಅಂತ ಹಿಡಿದ್ರಂತಂದ್ರೆ 700 ರೂಪಾಯಿ ಅವನ ಲೇಬರು, ಅನ್ಸ್ಕಿಲ್ಡ್ ಇತ್ತಂದ್ರೆ 300 ರೂಪಾಯಿ. ರೈತಗ ಸ್ಕಿಲ್ಡ್ ಲೇಬರ್ ಅಂದಿದ್ರಂತಂದ್ರೆ ಅವನ ಜೋಳ, ಅವನ ಕಬ್ಬ, ಅವನ ಭತ್ತ ಏನೈತಲ್ಲ ಅದರ ಕಿಮ್ಮತ್ತ ದುಪ್ಪಟ್ಟಾಕ್ಕಿತ್ತು. ಆದ್ರೆ ಭಾರತ ಸರ್ಕಾರದವರೇ ಆಗಲಿ ರಾಜ್ಯ ಸರ್ಕಾರದವರೇ ಆಗಲಿ ರೈತನನ್ನು ಅನ್ಸ್ಕಿಲ್ಡ್ ಲೇಬರ್ ಅಂತ ತಿಳ್ಕೊಂಡಾರ. ನಮ್ಮಲ್ಲಿ ರೈತ ಸಂಘಟನೆಗಳದಾವೆ, ಇವು ಊರಾಗ ಸುಮ್ಮನೆ ಹೊಡೆದಾಡ್ತಿರ್ತಾವೆ. ಇದ್ರ ಸಲುವಾಗಿ ಹೊಡೆದಾಡ್ಬೇಕು. ರೈತನ ಸ್ಕಿಲ್ಡ್ ಲೇಬರ್ನ್ಯಾಗ ಹಾಕ್ರಿ ಅಂತ ಹೇಳ್ಬೇಕು ಹೋಗಿ. ನಮಗೇನೂ ಕೊಡಬೇಡ್ರಿ ನೀವು, ನಮ್ಮ ರೈತನ ಸ್ಕಿಲ್ಡ್ ಲೇಬರ್ ಅಂತ ಪರಿಗಣಿಸ್ಬೇಕು ನೀವು ಅಂತ ಹೇಳ್ಬೇಕು. ಅವ ಕುಶಲಕರ್ಮಿ, ಅಕುಶಲಕರ್ಮಿ ಅಲ್ಲವ, ಕುಶಲಕರ್ಮಿ. ಯಾಕ? ಮಾತಾಡಕ್ಕೆ ಬರ್ಲಾರ್ದ ಎತ್ತುಗಳನ್ನು ಹೂಡ್ತಾನವ, ಬಿತ್ತತಾನ, ಕೇಳ್ತಾನವ, ಯಜಮಾನ್ರ ಇಂಚಿಗೊಂದು ಬಿಡ್ಲೆ, ಎರಡು ಇಂಚು ಬಿಡ್ಲೆ ಕಾಳು ಅಂತ ಕೇಳ್ತಾನವ. ಇದು ಸ್ಕಿಲ್ಡ್ ಲೇಬರ್ ಕೆಲಸ ಅಲ್ಲ. ಬಲಕಿಂದಕ್ಕೆ ಹೆಚ್ಚು ಬಿಡ್ಲೆ, ಎಡಕಿಂದಕ್ಕೆ ಹೆಚ್ಚು ಬಿಡ್ಲೆ ಅಂತ ಕೇಳ್ತಾನ. ಸ್ಕಿಲ್ಡ್ ಲೇಬರ್ ಕೆಲಸ. ಅವನಷ್ಟು ಬುದ್ಧಿವಂತರು ಯಾರೂ ಇಲ್ಲ. ಮತ್ತು ಮಾತಾಡ್ಲಾಕ ಬರ್ಲಾರ್ದ ಬೆಳೆಗಳಿಗೆ ಪ್ರಕೃತಿನಿಂದ ಹೆಂಗೈತಂತ ಕೇಳಿ ಅವುಗಳ ಸಂಗೋಪನೆ ಮಾಡ್ಬೇಕು. ಮಣ್ಣಿನ ಗೂಡು ಮಾತಾಡ್ಬೇಕವ, ಬೆಳೆಗಳು ಗೂಡು ಮಾತಾಡ್ಬೇಕವ, ಹಕ್ಕಿ ಪಕ್ಷಿಗಳು ಗೂಡು ಮಾತಾಡ್ಬೇಕು. ಯಾವ ಹಕ್ಕಿ ಹೊಲದಾಗ ಬಂದ್ರೆ ನನ್ನ ಬೆಳೆ ಹೆಂಗೆ ಬರ್ತೈತಿ ಅಂತ ಅವ ತಿಳ್ಕೊಬೇಕು. ಯಾವ ಹಕ್ಕಿಗಳು ಹೆಚ್ಚು ಬರ್ತಿದ್ವು ಅಂದ್ರೆ ಮುಂದೆ ಎಂಥ ಬೆಳೆ ಬರುದೈತಿ, ಯಾವ ಹುಳುಗಳು ಹೆಚ್ಚು ಆಡ್ತಿದ್ವು ಅಂತಂದ್ರೆ ಮಳೆ ಬರುದೈತಿ, ಯಾವ ಹುಳ ಹೊಲದಾಗ ಆಡ್ತಿದ್ವು ಅಂದ್ರೆ ಮಳೆ ಬರುದೈತಿ ಈಗ ಮುಂದೆ. ಯಾವ್ಯಾವ ಇರುವೆಗಳು ತಾವು ದಿವಸ ಎಲ್ಲ ತಯಾರು ಮಾಡಿದಂಥ ಬುತ್ತಿ ತೊಗೊಂಡು ಹೊಳ್ಳಿ ಮನೆಗೆ ಹೊಂಟು ಅಂತಂದ್ರೆ ಮಳೆ ಯಾವಾಗ ಬರ್ತೈತಿ ಅಂತ ಹೇಳ್ತಾನವ ರೈತ. ಇದು ಸ್ಕಿಲ್ಡ್ ಮನುಷ್ಯನ ಕೆಲಸ, ಇದು ರೈತನ ಕೆಲಸ. ಇವ ಪಕ್ಕಾ ರೈತ ಇವ. ಆಮ್ಯಾಗ ನನ್ನ ಹೊಲದಾಗ ನೀರು ಎಲ್ಲೈತಿ, ಹುತ್ತು ಎಲ್ಲೈತಿ, ಬನ್ನಿ ಗಿಡ ಎಲ್ಲೈತಿ, ಆಲ್ ಗಿಡ ಎಲ್ಲೈತಿ, ಹತ್ತಿ ಗಿಡ ಎಲ್ಲೈತಿ, ಹತ್ತಿ ಗಿಡದ ನಡುವ ಹುತ್ತಿನ ನಡುವ ಅಂತರ ಎಷ್ಟೈತಿ, ಆ ಅಂತರದಾಗ ಇಷ್ಟು ಪುಟ್ಟಿನ ಮ್ಯಾಗ ಬಾಯಿ ಹೊಡೆದ್ರೆ ಇಷ್ಟು ಪುಟ್ನ್ಯಾಗ ನೀರು ಬೀಳ್ತೈತಿ. ಇದು ನಿಜವಾದ ರೈತ ಇದನ್ನೆಲ್ಲ ತಿಳ್ಕೊಂಡಿರ್ತಾನೆ. ಅವ ರೈತನ ಆಗಬೇಕಾಗಿತ್ತು ಅಂದ್ರೆ ಇದನ್ನೆಲ್ಲ ತಿಳ್ಕೊಂಡಿರ್ತಾನೆ. ಎಲ್ಲಿಂದ ತಿಳ್ಕೊಂತಾನ? ಅವನ ಹಿರಿಯರು, ಊರಾನವರು ಕುಂತಲ್ಲಿ ನಿಂತಲ್ಲಿ ಮಾತಾಡಿ ಕೇಳಿ ನೋಡಿ ಅದರೊಳಗಿನ ತಿಳ್ಕೊಂಡಿರ್ತಾನೆ. ಯಾವ ಬೆಳೆ ಬಂದ್ರೆ ಯಾವ ಔಷಧ ಹೊಡ್ಕೋಬೇಕು, ಯಾವ ಬೆಳೆಗೆ ಯಾವ ರೋಗ ಬಂದ್ರೆ ಯಾವ ಔಷಧ ಹೊಡ್ಕೋಬೇಕು, ಇದನ್ನು ಅವನ ನಿರ್ಣಯ ಮಾಡ್ತಾನೆ. ಇತ್ತೀಚೆಗೆ ಏನಾಗೈತಿ, ನಮಗಿದೆಲ್ಲ ಗೊತ್ತಿಲ್ಲದಕ್ಕೆ ಹೋಗಿ ಅಂಗಡಿಯವ್ರಿಗೆ ಕೇಳ್ತೀವಿ, ಏನು ಹೊಡಿಬೇಕ್ರಿ ನಾವು? ಅವ್ರ ಅಂಗಡಿಯಾಗ ಇದ್ದದ್ದನ್ನು ಹೊಡಿಯನ್ ನಾವು. ನಂದ ಅಂಗಡಿ ಐತೆ ಅಂತ ತಿಳ್ಕೊರಿ. ನಾನು ಕೇಳಿದವ ಯಾವ್ದು ಹೊಡಿಲ್ರಿ ಅಂತ. ನಮ್ಮ ಅಂಗಡಿಯಾಗ ಏನು ಇರ್ತೈತೆ ಅದನ್ನೇ ಹೇಳ್ಬೇಕಲ್ಲ, ನಾ ಮತ್ತೊಂದು ಯಾಕೆ ಹೇಳ್ತೇನೆ? ನಮ್ಮ ಅಂಗಡಿಯಾಗೆಲ್ಲ ಆಚೆ ಅಂಗಡಿಯಾಗ ತಗೋತ ಯಾರ ಹೇಳ್ತಾರೆ ನೀ ಜಗತ್ನಾಗ? ಇಲ್ಲ, ಹಂಗೆ ಹೇಳೋರು, ಹಂಗೆ ಹೇಳೋರು. ರೈತ ಜಾಣನಾಗಿ ಕೆಲಸ ಮಾಡ್ಬೇಕು. ರೈತಂದು ಅವನದೇ ಆದಂಥ ನೋಡ್ರಿ, ನಮ್ಮ ಭಾರತೀಯ ಸಂಸ್ಕೃತಿ ಅಂತ ಐತಿ, ಅದರೊಳಗೆ ಒಂದು ಒಳ ಸಂಸ್ಕೃತಿ ಯಾವುದು ಅಂದ್ರೆ ಕೃಷಿ ಸಂಸ್ಕೃತಿ. ಕೃಷಿ ಸಂಸ್ಕೃತಿ ಅಷ್ಟು ಸುಂದರವಾದಂಥ ಸಂಸ್ಕೃತಿ ಮತ್ತೊಂದು ಯಾವುದೂ ಇಲ್ಲ. ಆ ಕೃಷಿ ಸಂಸ್ಕೃತಿ ಒಳಗೆ ಉಳ್ದಿದ್ರೊಳಗೆ ಈಗ ಸಂಗೀತ ಸಂಸ್ಕೃತಿ ಐತಿ, ಅಲ್ಲಿ ಬರೀ ಮನುಷ್ಯರ ಮನುಷ್ಯರ ಸಂಬಂಧ ಬರ್ತಾವೆ, ಬಹಳ ಆದ್ರೆ ಕೆಲವೊಂದು ಪಕ್ಷಿಗಳು ಪ್ರಾಣಿಗಳ ಸಂಬಂಧ ಬರ್ತಾವೆ. ಆದ್ರೆ ಕೃಷಿ ಸಂಸ್ಕೃತಿಯೊಳಗೆ ಈ ನಿಸರ್ಗದ ಪ್ರತಿಯೊಂದು ಘಟಕಗಳ ಸಂಬಂಧ ಬರ್ತಾವೆ. ಮಣ್ಣಿನ ಸಂಬಂಧ ಅವನಿಗೆ ಬರ್ತೈತಿ, ನೀರಿನ ಸಂಬಂಧ ಅವನಿಗೆ ಬರ್ತೈತಿ, ಸೂರ್ಯ ಚಂದ್ರರ ಸಂಬಂಧ ಅವನಿಗೆ ಬರ್ತೈತಿ. ಯಾಕಂದ್ರೆ ಬಿತ್ತಬೇಕಾತು ಅಂತಂದ್ರೆ ಯಾವಾಗ ಬಿತ್ತಬೇಕು? ಚಂದ್ರ ಆಕಾಶದಾಗ ಎಲ್ಲಿದ್ದರೂ ಬಿತ್ತಬೇಕು, ಇದು ಅವ ತಿಳ್ಕೊಂಡಿರ್ತಾನೆ. ಮುಂದೆ ಬಿತ್ತಿಂದ ಎಷ್ಟು ದಿವ್ಸಕ್ಕೆ ಬೆಳೆದಿಂಗಳು ಬೀಳ್ಬೇಕು, ಆಮಾಗ ಬೆಳೆಯ ಬೆಳೆಯುವಿಕೆ ಬೆಳದಿಂಗಳ ಚಂದ್ರಕಿರಣಗಳಿಂದ ಶಕ್ತಿಯನ್ನು ಪಡ್ಕೊಂಡು ನಮ್ಮ ಬೆಳೆಗಳು ಹೆಂಗೆ ಮ್ಯಾಗ ಬರ್ತಾವೆ, ಆಮ್ಯಾಗ ಯಾವ ಗಿಡಗಳಿಗೆ ಯಾವ್ಯಾವ ತಿಂಗಳುಗಳಲ್ಲಿ ಈ ನಿಸರ್ಗದಿಂದ ಶಕ್ತಿ ಸಿಗ್ತೈತಿ, ಯಾವ ಗಿಡಗಳನ್ನು ಕಡಿಯೋದಾಗಿತ್ತು ಅಂದ್ರೆ ಯಾವ ತಿಂಗಳದಾಗ ಕಡಿಬೇಕು, ಯಾವ ತಿಂಗಳದಾಗ ಕಡಿಬಾರ್ದು. ಯಾಕಂದ್ರೆ ಆ ತಿಂಗಳದಾಗ ಕಡಿದ್ರೆ ಹೊಳ್ಳಿ ಸಿಗಿತೈತಿ, ಒಂದು ಕಡಿದ್ರೆ 10 ಅದಕ್ಕೆ ಮತ್ತೆ ಟಿಸಳಿ ಹೇಳ್ತಾವೆ. ಕಡಿಬಾರ್ದು ವೇಳೆದಾಗ ಕಡ್ದೆ ಅಂತಂದ್ರೆ ಗಿಡನ ಸತ್ತು ಹೋಕೈತಿ. ಅದು ಬಿದರ ಆಗಿರ್ಬೇಕು, ಇನ್ಯಾವುದೋ ಸಾಗವಾನಿನೇ ಆಗಿರ್ಬೋದು, ಯಾವ ಚಿಗಿಯುವಂಥ ಗಿಡಗಳು. ಇದು ರೈತನಾದಂಥವನು ಅಧ್ಯಯನ ಮಾಡಬೇಕಾದಂಥದ್ದು. ರೈತನಿಗೆ ತನ್ನ ಹೊಲದಾಗ ಎಷ್ಟು ಕಸ ಅದಾವ ಅನ್ನೋದು ಗೊತ್ತಿರಬೇಕು. ಎಷ್ಟು ಕಸದಾಗ ಯಾವ್ಯಾವ ಕಸ, ಯಾವ್ಯಾವ ಕಳೆಗಳು ನನ್ನ ಕಾಡು ಸೊಪ್ಪುಗಳು ಅನ್ನೋದನ್ನು ಅವ ಗುರುತಿಸ್ಬೇಕು. ಅವ ಗೊತ್ತಾಗಲಿಲ್ಲ ಬಿಡು, ಆಕಳ ಒಂದು ಬಿಡು, ಜವಾರಿ ಆಕಳ ಮತ್ತು ಜರ್ಸಿ ಬಿಟ್ಟುಗಿಟ್ಟಿ ಅದು ಎಲ್ಲನೂ ತಿಂತತೆ. ಜವಾರಿ ಆಕಳ ಬಿಡು, ಯಾವ್ದ್ಯಾವ್ದು ಸೊಪ್ಪಿಗೆ ಬಾಯಿ ಹಾಕ್ತತಿ, ಇದೆಲ್ಲನೂ ತರಕಾರಿ ಮನ್ಯಾಗ ಕಾಯಿಪಲ್ಯ ಮಾಡಕ್ಕೆ ಅಡ್ಡಿ ಇಲ್ಲ ಅಂತ ತಿಳ್ಕೊ. ಯಾವ್ದ್ಯಾವ್ದಕ್ಕದು ಬಾಯಿ ಹಾಕ್ತೈತಿ ಅವೆಲ್ಲವನ್ನು ಎಳಕಲಿದ್ದಾಗ ತಂದು ಮನೆಯೊಳಗೆ ತರಕಾರಿ ಮಾಡಿದ್ರಿ ಅಂತಂದ್ರೆ ವರ್ಷದ ತುಂಬ ಮನ್ಯಾನ ತರಕಾರಿ ಖರ್ಚು ಉಳಿತೈತಿ, ಆಮ್ಯಾಗ ನಿಮ್ಗೆ ಯಾವ ಜಡ್ಡೂ ಬರಂಗಿಲ್ಲ. ಎಷ್ಟು ಪ್ರಕಾರದ ಸೊಪ್ಪುಗಳದಾವೆ, ಈ ದೊಡ್ಡ ದೊಡ್ಡ ಗಿಡಗಳದಾವೆ ನಿಮ್ಗೆ, ನೀವು ನೋಡ್ತೀರಿ ಕಣ್ಲೆ. ಈ ಗಿಡಗಳೊಳಗೂ ಸಹಿತ 70-80% ಗಿಡಗಳು ಅವುಗಳ ಸೊಪ್ಪನ್ನು ನೀವು ತಂದು ಚಟ್ನಿ ಮಾಡಿ ಉಣಬಹುದು, ಅಥವಾ ಅದನ್ನು ಚಟ್ನಿ ಮಾಡಿ ಸಾಂಬಾರಿನೊಳಗೆ ಹಾಕಿ ಸಾಂಬಾರು ಮಾಡಿ ಉಣಬಹುದು. ಮೂರನೇದ್ದು ಆ ಎಲೆಗಳನ್ನೇ ಕತ್ತರಿಸಿ ಪಲ್ಯ ಮಾಡಿ ಉಣಬಹುದು. ಅಷ್ಟದಾವ ಇಲ್ಲಿ. ನಾವನ್ನ ಅರ್ಥನ ಮಾಡ್ಕೊಂಡಿಲ್ಲ. ನಾವು ನಾಲ್ಕು ಎಲೆ ಹರ್ಕೊಂಡು ಮುಂದಿನ ಕೊನೆಯು ಯಾವಾಗಲೂ ಹರ್ಕೊಳ್ಳುವ ಹೊತ್ನ್ಯಾಗ ಹಿಂದಿನೂ ಹರಿಬಾರ್ದು.
ಮುಂದೇನು ಚಿಗುರಂತಿರ್ತಾವಲ್ಲ ಅಲ್ಲಿಯೂ ಹರ್ಕೋಬೇಕು. ನೀವು ಚಿಗುರು ತಕ್ಕೊಂಡ್ರಿ ಅಂತಂದ್ರೆ ಹೇಳಿ ಏನು ಶಕ್ತಿ ಇರೋದು, ಸಾಮರ್ಥ್ಯ ಇರೋದು ಅಲ್ಲೇ. ಅವು ಕೊನೆಗೇನಿರ್ತಾವ ಅವನ್ನ, ಇವು ಚಲೋ ಹಿಂದೆ ಕೆಲಸ ಮಾಡ್ತಿರ್ತಾವಲ್ಲ ಅವನ್ನ ಯಾವಾಗಲೂ ಹರಿಬಾರ್ದು. ನೀವು ನೋಡ್ರಿ, ಪಕ್ಷಿಗಳನ್ನು ನೋಡ್ರಿ, ಮಂಗ್ಯಾಗಳನ್ನು ನೋಡ್ರಿ, ಅವು ಯಾವನ್ ತಿಂತಿರ್ತಾವೆ ಗಿಡದಾಗ? ಹಣ್ಣುಗಳನ್ನು ತಿಂತಾವೆ ಯಾವಾಗಾರ ಒಂದಿಷ್ಟು. ಇರಲಿಲ್ಲ ಅಂದ್ರೆ ಏನು ಚಿಗುರು ಒಡೆದು ಇರ್ತಾವಲ್ಲ ತುದಿಗೆ, ಅವನ್ನ ತಿಂತಿರ್ತಾವೆ. ಏನು ಶಕ್ತಿ ಇರೋದೆಲ್ಲ ಅಲ್ಲೇ ಇರ್ತೈತೆ, ಶಕ್ತಿ ಇರೋದೆಲ್ಲ ಅಲ್ಲೇ ಇರ್ತೈತೆ. ಅವನ್ನು ತಗೊಂಡು ಒಂದು ವೇಳೆ ನೀವು ನಿಮ್ಮ ಮನೆಗೆ ತರಕಾರಿ ಮಾಡಿದ್ರಿ ಅಂದ್ರೆ ಒಂದು ತಿಂಗಳು 2 ತಿಂಗಳು ಮಾಡಿ ಉಂಡು ನೋಡ್ರಿ ನೀವು ರೈತರು. ಆದ್ರೆ ನಿಮ್ಮದು ಏನು ದೊಡ್ಡ ಸಮಸ್ಯೆ ಅಂದ್ರೆ ಹೊಲ್ದಾಗ ಬದುನ್ಯಾಗ ಯಾವ ಗಿಡನ ಇಟ್ಟಿಲ್ಲ ಅಂದಾಗ ಇನ್ನು ಯಾವ ಸೊಪ್ಪು ತಿನ್ನೋರು ನೀವು ಮಣ್ಣ ತಿನ್ಬೇಕು. ಸೊಪ್ಪು ಏನಿಲ್ಲ ತಿಂದ್ರೆ ಕಬ್ಬಿನ ಇದನ್ನು ತಿನ್ಬೇಕು, ಸ್ವಾಗಿನ. ಕಬ್ಬಿನ ಸ್ವಾಗಿ ದನ ತಿಂತಾವು, ನೀವು ಇಟ್ಟು ತಿಂದು ನೋಡ್ರಿ ಬೇಕಾರೆ ಹೆಂಗಿರ್ತಾವೆ. ಅದಕ್ಕೂ ತನ್ನದೇ ಆದಂಥ ಇತಿಮಿತಿಗಳಿವೆ. ನಮ್ಮ ರೈತರು ಇದನ್ನು ತಿಳ್ಕೋಬೇಕು. ತಿಳ್ಕೊಂಡು ನಾವು ಯಾವ ರೀತಿ ಬದುಕು ಕಟ್ಕೋಬೇಕು. ನಮ್ಮ ಬದುಕು ಬರೀ ತಿನ್ನಲಿಕ್ಕೆ ಉಣ್ಲಿಕ್ಕೆ ಬಂದದ್ದಲ್ಲ. ನಾವು ಯಾವ ಕೃಷಿಯನ್ನು ಮಾಡ್ತೀವಲ್ಲ ಆ ಕೃಷಿ ನಮಗೆ ಸಂತೋಷ ಕೊಡಬೇಕು. ಕೃಷಿ ಸಂಸ್ಕೃತಿ ಅಂದ್ರೆ ಈ ಕೃಷಿಗೆ ಸಂಬಂಧಪಟ್ಟಂಥ ಎಲ್ಲ ಜೀವಗಳ ಜೊತೆಗೆ ನಮ್ಮ ಸಂಬಂಧ ಆತ್ಮೀಯವಾಗಿರಬೇಕು. ನಾವು ಹೋದ್ರೆ ನಮ್ಮ ಹತ್ರ ಅವೆಲ್ಲ ಓಡಿ ಬರ್ಬೇಕು. ಇವತ್ತೇನಾಗೈತಿ, ನಾವು ಬಂದೀವಿ ಅಂದ್ರೆ ಅವೆಲ್ಲ ಓಡಿ ಹೋಗಕ್ಕೆ ಶುರು ಮಾಡ್ತಾವೆ. ಬಂದಪ್ಪ ಇವ ರಾಕ್ಷಸ, ಇವತ್ತು ಯಾರ ಮ್ಯಾಗ ಏನು ಮಾಡ್ತಾನೆ ಯಾರಿಗೆ ಗೊತ್ತು ಅಂತ. ಒಂದು ಹೆಗಲಿಗೆ ಪಂಪ್ ಹಾಕ್ಕೊಂಡು ಮುಂದೊಂದು ಸ್ಪ್ರೇ ಇದನ್ನು ಹಿಡ್ಕೊಂಡು ಬಂದಂದ್ರೆ ಯಾರ ಮ್ಯಾಗ ಸಿಂಪಡಿಸ್ತಾನೋ ಯಾರನ್ನ ಕೊಲ್ತಾನೋ ಅಂತ ಭಯ ಅನ್ನಿಸ್ತಾವ ಅವಕ್ಕೆ. ಅವಕ್ಕೆ ಅನ್ನಿಸ್ಬೇಕು ನಮ್ಮನ್ನು ರಕ್ಷಣೆ ಮಾಡಕ್ಕೆ ಬರಕತ್ತಾನ ಇವತ್ತು ಅಂತ. ಪಕ್ಷಿಗಳಿಗೆ ಅನ್ನಿಸ್ಬೇಕು ನಮಗೆ. ನೀವು ಬರ್ರಿ ನಮ್ಮ ಹೊಲ್ದಾಗ ನಾ ತೋರಿಸ್ತೇನೆ. ಭಾಳ ಮಂದಿ ಹೊಲ್ದಾಗ ನನಗೇನು ತಕರಾರು ಹೇಳ್ತಾರ, ಏನು ರೀ ಏನು ಮಾಡಿದ್ರು ಒಟ್ಟು ಮಂಗ್ಯಾಗಳು ಹೊಲ್ದಾಗ ಏನೂ ಇರಗೊಡಲು ಅಂತ. ಎರಡನೇದು ಹೇಳ್ತಾರ, ನವಿಲಿನ ಕಾಟ ಇಷ್ಟಾಗೈತ್ರಿ, ಏನು ಹೊಲ್ದಾಗ ಬಿಡವಲ್ಲು ರೀ ಅಂತ ಹೇಳ್ತಾರೆ. ನಮ್ಮ ಹೊಲದಾಗ ಒಂದು 100ಕ್ಕಿಂತಲೂ 100-150 ಮಂಗ್ಯಾದವು ಕರಿಮಾರಿವು. ಏನೂ ಇಲ್ಲ ಅಂತಂದ್ರೂ ಸಹಿತ 100-150ಕ್ಕಿಂತಲೂ ಹೆಚ್ಚು ನವಿಲದಾವು.